ನನ್ನನ್ನು ವೀಕ್ಷಿಸುತ್ತಿರುವ ನನ್ನ ವೀಕ್ಷಕರೇ ಮತ್ತು ನನ್ನ ಆತ್ಮೀಯ ಸ್ನೇಹಿತರೇ ಹಾಗೂ ಇಡೀ ಕರ್ನಾಟಕದ ಕನ್ನಡಿಗರೇ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ನವೆಂಬರ್ 1. ಇದು ಕೇವಲ ಒಂದು ದಿನಾಂಕವಲ್ಲ, ಇದು ಸಮಸ್ತ ಕನ್ನಡಿಗರ ಸ್ವಾಭಿಮಾನದ, ಸಂಭ್ರಮದ ಮತ್ತು ಹೆಮ್ಮೆಯ ದಿನ. 1956ರಲ್ಲಿ ಭಾಷೆ ಆಧಾರಿತ ಮೇಲೆ ಹರಿದು ಹಂಚಿ ಹೋಗಿದ್ದ ಎಲ್ಲ ಕನ್ನಡ ಭಾಷಿಕ ಪ್ರದೇಶಗಳನ್ನು ಮೈಸೂರು ರಾಜ್ಯ ಎಂಬ ಹೆಸರಿನಲ್ಲಿ ಒಂದಾದ ಪವಿತ್ರದ ದಿನ. ನಂತರ 1973ರಲ್ಲಿ ನವೆಂಬರ್ 1ರಂದು ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ಹೆಮ್ಮೆಯಿಂದ ಮರುನಾಮಕರಣ ಮಾಡಲಾಯಿತು. ಈ ಕರ್ನಾಟಕದ ಏಕೀಕರಣದ ಹಿಂದೆ ಆಲೂರು ವೆಂಕಟರಾಯರು, ಕುವೆಂಪು, ಬೇಂದ್ರೆ, ಶ್ರೀಗಂಧದ ಕೊಡಲಲ್ಲಿ ಕೃಷ್ಣಪ್ಪ ಅವರಂತಹ ನೂರಾರು ಮಹನೀಯರು ಹೋರಾಟ, ತ್ಯಾಗ ಮತ್ತು ಕನಸು ಅಡಗಿದೆ. ಅವರನ್ನು ಸ್ಮರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಮ್ಮ ಕನ್ನಡ ನಾಡು ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ನಿಸರ್ಗ ಸಂಪತ್ತಿನ ತವರೂರು. ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಕುವೆಂಪು, ದಾರಾ ಬೇಂದ್ರೆ, ಶಿವರಾಮ ಕಾರಂತ, ಮಾಸ್ತಿ ವೆಂಕಟೇಶ್ ಅಯ್ಯಂಗರ್ ಅವರಿಂದ ಹಿಡಿದು ಇತ್ತೀಚಿನ ಚಂದ್ರಶೇಖರ್ ಕಂಬಾರರವರೆಗೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಏಕೈಕ ಭಾಷೆ ನಮ್ಮ ಕನ್ನಡ. ಇದು ನಮ್ಮ ಭಾಷೆಯ ಶ್ರೀಮಂತಿಕೆಗೆ ಸಾಕ್ಷಿ. ಕಾವೇರಿಯಿಂದ ಕೃಷ್ಣೆಯವರೆಗೆ ಹರಡಿರುವ ಈ ಪುಣ್ಯಭೂಮಿ ವಿಜಯನಗರ ಸಾಮ್ರಾಜ್ಯದಂತಹ ಶ್ರೇಷ್ಠ ಇತಿಹಾಸವನ್ನು ಹೊಂದಿದೆ. ಇಂದು ನಮ್ಮ ರಾಜಧಾನಿ ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿಯಾಗಿ ಜಗತ್ತಿನ ತಂತ್ರಜ್ಞಾನದ ಭೂಪಟದಲ್ಲಿ ರಾರಾಜಿಸುತ್ತಿದೆ. ಆದರೆ ಈ ಸಂಭ್ರಮದ ಜೊತೆಗೆ ನಮ್ಮ ಜವಾಬ್ದಾರಿತ ನಾವು ಮರೆಯಬಾರದು. ಕನ್ನಡ ಕೇವಲ ನವೆಂಬರ್ ತಿಂಗಳಿಗೆ ಸೀಮಿತವಾಗಬಾರದು. ಕನ್ನಡ ನಮ್ಮ ಉಸಿರಾಗಬೇಕು, ನಮ್ಮ ದಿನನಿತ್ಯದ ವ್ಯವಹಾರ ಆಗಬೇಕು. ಕನ್ನಡವನ್ನು ಮಾತನಾಡುವುದು, ಓದುವುದು ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಈ ಭಾಷೆಯ ಹಿರಿಮೆಯನ್ನು ದಾಟಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬಂತೆ ನಮ್ಮ ನಾಡು, ನುಡಿ ಮತ್ತು ಜಲದ ರಕ್ಷಣೆಗಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಶ್ರಮಿಸೋಣ. ಬನ್ನಿ, ಈ ಶುಭ ದಿನದಂದು ವಿಶ್ವಮಾನವ ಸಂದೇಶ ಸಾರಿದ ಕುವೆಂಪು ಅವರವರ ಆಶಯದಂತೆ ಎಲ್ಲರೂ ಸೇರಿ ನಮ್ಮ ನಾಡನ್ನು ಕಟ್ಟೋಣ. ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.